ಚಿತ್ರದುರ್ಗದ ಬೋವಿ ಗುರುಪೀಠಕ್ಕೆ ಸಚಿವ ಕೆಎಚ್ ಮುನಿಯಪ್ಪ ಭೇಟಿ ನೀಡಿದ್ದಾರೆ. ಇನ್ನು ಶ್ರೀಮಠದ ಪೀಠಾಧ್ಯಕ್ಷರಾದ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳ 16ನೇ ಪಟ್ಟಾಭಿಷೇಕ ಮಹೋತ್ಸವ, 27ನೇ ಲಾಂಛನ ದೀಕ್ಷಾ ಮಹೋತ್ಸವ ಮತ್ತು 40ನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಹಿನ್ನೆಲೆ ಶನಿವಾರ ರಾತ್ರಿ 8:30ಕ್ಕೆ ಸಚಿವ ಕೆಎಚ್ ಮುನಿಯಪ್ಪ ಅವರು ಶ್ರೀಮಠಕ್ಕೆ ಭೇಟಿ ನೀಡಿ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳಿಗೆ ಜನ್ಮದಿನದ ಶುಭಾಶಯ ಕೋರಿ ಆಶೀರ್ವಾದ ಪಡೆದರು. ಇದೇ ವೇಳೆ ಮಠದಲ್ಲಿ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳ ಪಾದಗಳಿಗೆ ಸಚಿವ ಕೆಎಚ್ ಮುನಿಯಪ್ಪ ಅವರು ಆಶೀರ್ವಾದ ಪಡೆದರು. ಇನ್ನು ಮಠದಲ್ಲಿ ಕೆಲಹೊತ್ತು ಕಾಲ ಕಳೆದ ಕೆಎಚ್ ಮುನಿಯಪ್ಪ ಅವರು ಶ್ರೀಗಳ ಕುಶಲೋಪರಿಯನ್ನು ವಿಚಾರಿಸಿ ಶ್ರೀಗಳಿಗೆ ಶುಭಾಶಯ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶ್ರೀಮಠದ ಭಕ್ತರು ಹಾಗೂ ಅನೇಕ ಮುಖಂಡರು ಹಾಜರಿದ್ದರು.
ಅದು ಮಾತ್ರ ಮರೆಯದೇ ಇರೋಂಥ ಚರ್ಚೆಗಳಲ್ಲಿ ಸ್ವಲ್ಪ ಚರ್ಚೆ ಮಾಡಿದ್ದು ಎಲ್ಲ. ಹೃದಯ ವೈಶಾಲ್ಯತೆ ಬಹಳ
ಬಹಳ ವಿಶಾಲವಾದ.
ಬಹಳ ದೊಡ್ಡ ವೈಶಾಲ್ಯತೆ.
ಹೌದು.
ಮತ್ತೆ ತಾಯಿನ ಮಕ್ಕಳು ನೋಡ್ದಂಗೆ ನೋಡ್ತಾರೆ ಪ್ರತಿ ವಿಚಾರಗಳನ್ನು ಕೂಡ. ಬಹಳ ಸೂಕ್ಷ್ಮತೆ. ಹತ್ರದಿಂದ ನೋಡಿದ್ದ ಅವತ್ತೆ, ಬಹಳ ಹತ್ರದಿಂದ ಮಾತಾಡಿದ ಅವತ್ತೆ.
ಸರ್, ಸರ್, ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್, ಮೊಬೈಲ್ ಸ್ವಲ್ಪ. ಹಾಂ.
ರಮಣ ಬರ್ರಿ. ಈ ಹೂವಿನ ಒಳ್ಳೆ ಆರೋಗ್ಯ ಸಿಗಲಿ. ಖಂಡಿತ ಬರ್ತೀನಿ. ನಮ್ಮ ಹನುಮಂತಪ್ಪರಿಗೆ.